बोलो भारत माता के, बोलो भारत माता के, ಅಶ್ವಥ್ ಪಣಪಿಲಕ್ಕೆ.
ನಮ್ಮ ನುಡಿಯು ಒಂದೇ, ಬಿಜೆಪಿ ಯಾವತ್ತೂ ಮುಂದೆ, ಬಿಜೆಪಿ ನಮ್ಮ ಮನಸ್ಸಲ್ಲೊಂದೇ, ಬಿಜೆಪಿ ಕಣ ಕಣದಲ್ಲೂನು ಬಿಜೆಪಿ ಈ ಮಣ್ಣಲ್ಲಿದೆ, ಬಿಜೆಪಿ ಉಸಿರಾಡೋ ಗಾಳಿ ಬಿಜೆಪಿ ನಮ್ಮ ನೆತ್ತರು ಕೂಡ ಬಿಜೆಪಿ ಮುಗಿಲೆತ್ತ.
ನೆಲ್ಲಿಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಬಹುಶಃ ಅನೇಕ ವರ್ಷಗಳ ನಂತರ ಈ ಸಂಘಕ್ಕೆ ಚುನಾವಣೆ ನಡೆದಿದ್ದು, ಈ ಬಾರಿಯ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸಾಲಗಾರರಲ್ಲದ ಮತಕ್ಷೇತ್ರದಲ್ಲಿ ಸ್ಪರ್ಧಿಸಿ ಅತ್ಯ ಅತ್ಯಧಿಕ ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿ ಅಶ್ವಥ್ ಪಣಪಿಲರವರು ವಿಜಯಿಯಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ನಮ್ಮ ಅಭ್ಯರ್ಥಿ ಅಶ್ವಥ್ ಪಣಪಿಲರವರು ವಿಜಯಿಯಾಗಿದ್ದಾರೆ. ಈ ನಿಮಿತ್ತ ಈ ಸಂಘಟನೆಯ ಹಿಂದೆ ಶ್ರಮಿಸಿದಂತಹ ಪಕ್ಷದ ನಮ್ಮ ಶಾಸಕರು, ಪಕ್ಷದ ಅಧ್ಯಕ್ಷರು ಹಾಗೂ ಸ್ಥಳೀಯ ಬಹುಶಃ ವಾಲ್ಪಾಡಿ, ದರಗುಡ್ಡೆ, ನೆಲ್ಲಿಕಾರು, ಈದು, ಮಾಂಟ್ರಾಡಿ ಈ ಭಾಗದ ಹೊಸ್ಮಾರು ಈ ಭಾಗದ ಎಲ್ಲ ಭಾರತೀಯ ಜನ ಜನತಾ ಪಾರ್ಟಿ ಬೆಂಬಲಿತ ಪಂಚಾಯತ್ ಸದಸ್ಯರು, ಪಕ್ಷದ ಪ್ರಮುಖರು ಹಾಗೂ ಎಲ್ಲ ಕಾರ್ಯಕರ್ತರಿಗೆ ನಾವು ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಮತ್ತು ಈ ಮೂಲಕ ಮತದಾನ ಮಾಡಿದಂತಹ ಎಲ್ಲ ಮತದಾರರಿಗೂ, ಕೃಷಿಕ ಬಂಧುಗಳಿಗೂ ಕೂಡ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.
ನೆಲ್ಲಿಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಈ ದಿನ ನಡೆದ ಏನು ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಅಭೂತಪೂರ್ವಕವಾಗಿ ಮತದಾರರು ನನ್ನನ್ನು ಬೆಂಬಲಿಸಿದ ಕಾರಣಕ್ಕಾಗಿ, ನಮ್ಮ ಪಾರ್ಟಿಯ ಕಾರ್ಯಕರ್ತರು ಅಹೋರಾತ್ರಿ ದುಡಿದ ಕಾರಣಕ್ಕೆ ನಾನಿವತ್ತು ಅಂತರದ ಹೆಚ್ಚಿನ ಅಂತರದ ಮತಗಳಿಂದ ಗೆದ್ದಿದ್ದೇನೆ. ನಾನು ಗೆದ್ದಂಥದ್ದನ್ನು ಎಲ್ಲ ನನ್ನ ಕಾರ್ಯಕರ್ತರಿಗೆ ಈ ಗೆಲುವನ್ನು ಸಮ ಸಲ್ಲಿಸಲು ಇಚ್ಛೆ ಪಡ್ತೇನೆ. ಹಾಗೂ ಇದಕ್ಕೋಸ್ಕರ ಪ್ರಯತ್ನಿಸಿದ ಎಲ್ಲ ಕಾರ್ಯಕರ್ತರಿಗೂ ನನ್ನ ಹೃದಯಾಂತರಾಳದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ನನಗೆ ಮತದಾನ ಮಾಡಿದ ಮತದಾರ ಪ್ರಭುಗಳಿಗೆ, ಕೃಷಿ ಬಂಧುಗಳಿಗೆ ನನ್ನ ವಿಶೇಷವಾಗಿ ಧನ್ಯವಾದಗಳನ್ನು ಇವತ್ತಿನಲ್ಲಿ ಸಮರ್ಪಿಸ್ತೇನೆ. ಧನ್ಯವಾದ.
ನೀರು ತಲೆ ಮೇಲೆ ಸೂರು ಬಿಜೆಪಿ ಕೊಡ್ತವ್ರಲ್ಲ. ನೇಗಾರರು, ಟ್ಯಾಕ್ಸಿ ಚಾಲಕರು, ಎಲ್ಲ ಕಾರ್ಮಿಕರು ಬಂಜಾರ.
बोलो भारत माता की, बोलो भारत माता की, ವಂದೇ ವಂದೇ ವಂದೇ.
ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆ ತನಕ ನಮ್ಮ ಚುನಾವಣೆ ನಡೀತಿದೆ. ಆ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಪಡೆದ ಮತಗಳು ಈ ಕೆಳಗಿನಂತಿವೆ. ಸಾಮಾನ್ಯ ಸ್ಥಾನದಲ್ಲಿ ಶ್ರೀ ಉದಯ್ ಪೂಜಾರಿ ಅವರು ನಾಲ್ನೂರ ಅರವತ್ತೇಳು, ಶ್ರೀ ಧನಂಜಯ ಆಳ್ವ ಅವರು ನಾಲ್ನೂರ ನಲವತ್ತೆರಡು, ಶ್ರೀ ಪದ್ಮನಾಭ ವಿ ಕೋಟ್ಯಾನ್ರವರು ನಾಲ್ನೂರ ಎಪ್ಪತ್ತೊಂಬತ್ತು, ಶ್ರೀ ಫೆಡ್ರಿಕ್ ಪಿಂಟೋರವರು ನಾಲ್ನೂರ ನಲವತ್ತು, ಶ್ರೀ ಮಥಾಯಸ್ ರಾಡ್ರಿಗ್ಸ್ರವರು ಇನ್ನೂರ ಅರವತ್ತೆಂಟು, ಶ್ರೀ ವಿಜಯ್ ಕುಮಾರ್ ಎನ್ ರವರು ಮುನ್ನೂರ ಹದಿಮೂರು, ಶ್ರೀ ಶೈಲೇಶ್ ಟಿ ಮರಾಠಿಯವರು ನೈಂಟಿ ಫೈವ್, ಶ್ರೀ ಸದಾನಂದ್ ಪೂಜಾರಿಯವರು ನಾಲ್ನೂರ ಹತ್ತು. ಅಸಿಂಧು ಮತಗಳು ನಲವತ್ತ ಒಂಬತ್ತು. ಸಾಲಗಾರರಲ್ಲದ ಸಾಮಾನ್ಯ ಸ್ಥಾನದಲ್ಲಿ ಶ್ರೀ ಅಶ್ವಥ್ರವರು ನೂರ ಎಂಬತ್ತ ಮೂರು ಮತ್ತು ಶ್ರೀ ಹರೀಶ್ ಆಚಾರ್ಯವರು ನೂರ ಐವತ್ತೊಂದು, ಅಸಿಂಧು ಮತಗಳು ಎಂಟು. ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ಶ್ರೀ ಪುರುಷೋತ್ತಮ್ ಎಚ್ ರವರು ಮುನ್ನೂರ ನಲವತ್ತು, ಶ್ರೀ ರುಕ್ಕಯ್ಯ ಪೂಜಾರಿಯವರು ಮುನ್ನೂರ ನಲವತ್ತಾರು, ಅಸಿಂಧು ಮತಗಳು ನಲವತ್ತೊಂದು.
ನಲವತ್ತೊಂದು ರಿಜೆಕ್ಟ್.
ಸಾಲಗಾರ ಮತಕ್ಷೇತ್ರ ಮಹಿಳಾ ಮೀಸಲು ಸ್ಥಾನದಿಂದ ಶ್ರೀಮತಿ ಪ್ರೀತಿಯವರು ಇನ್ ಮುನ್ನೂರ ಎಪ್ಪತ್ತೆರಡು, ಶ್ರೀಮತಿ ಲಕ್ಷ್ಮಿಯವರು ಮುನ್ನೂರ ಐವತ್ತಾರು, ಶ್ರೀಮತಿ ಲಲಿತಾರವರು ಇನ್ನೂರ ಐವತ್ತೈದು, ಶ್ರೀಮತಿ ವೈಶಾಲಿಯವರು ಮುನ್ನೂರ ನಲವತ್ತೆಂಟು, ಅಸಿಂಧು ಮತಗಳು ಮೂವತ್ತೇಳು. ಈಗ ನಮಗೆ ಫಲಿತಾಂಶ ಘೋಷಣೆ. ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ನಡೆದ ಚುನಾವಣೆಯಲ್ಲಿ ನೆಲ್ಲಿಕಾರು ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಮೂಡುಬಿದಿರೆ ತಾಲೂಕು ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಸಾಲಗಾರರ ಮತಕ್ಷೇತ್ರದಿಂದ ಸಾಮಾನ್ಯ ಮಹಿಳಾ ಮೀಸಲು ಸ್ಥಾನ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ಪ್ರವರ್ಗ ಎ ಮತ್ತು ಬಿ ಸ್ಥಾನಕ್ಕೆ ಮತ್ತು ಸಾಲಗಾರರಲ್ಲದ ಮತಕ್ಷೇತ್ರದಿಂದ ಸಾಮಾನ್ಯ ಸ್ಥಾನದಿಂದ ಸ್ಪರ್ಧಿಸಿ ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ನೈನ್ಟೀನ್ ಸಿಕ್ಸ್ಟಿ ರ ನಿಯಮ ಹದಿನಾಲ್ಕು ಎ ಬಿಯಲ್ಲಿನ ಉಪಬಂಧಾನುಸಾರ ರಿಟರ್ನಿಂಗ್ ಅಧಿಕಾರಿಯಾದ ನಾನು ಈ ಕೆಳಗೆ ನಮೂದಿಸಿದ ಮತಸ್ಥಾನದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ವಿದ್ಯುಕ್ತವಾಗಿ ಚುನಾಯಿತರಾಗಿದ್ದಾರೆಂದು ಈ ಮೂಲಕ ಘೋಷಿಸುತ್ತೇನೆ. ಸಾಮಾನ್ಯ ಸ್ಥಾನದಿಂದ ಶ್ರೀ ಪದ್ಮನಾಭ ಬಿ ಕೋಟ್ಯಾನ್ರವರು, ಶ್ರೀ ಉದಯ್ ಕುಮ್ ಉದಯ್ ಪೂಜಾರಿಯವರು, ಶ್ರೀ ಧನಂಜಯ ಆಳ್ವಾರವರು, ಶ್ರೀ ಫೆಡ್ರಿಕ್ ಪಿಂಟೋರವರು ಮತ್ತು ಶ್ರೀ ಸದಾನಂದ್ ಪೂಜಾರಿಯವರು ಸಾಮಾನ್ಯ ಸ್ಥಾನದಿಂದ ನಿರ್ದೇಶಕರಾಗಿ ಚುನಾಯಿತರಾಗಿದ್ದಾರೆ. ಅದೇ ರೀತಿ ಮಹಿಳಾ ಮೀಸಲು ಸ್ಥಾನದಿಂದ ಶ್ರೀಮತಿ ಪ್ರೀತಿ ಮತ್ತು ಶ್ರೀಮತಿ ಲಕ್ಷ್ಮಿಯವರು. ಅದೇ ರೀತಿ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ರುಕ್ಕಯ್ಯ ಪೂಜಾರಿಯವರು, ಪ್ರವರ್ಗ ಮಿ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಜಯವರ್ಮ ಎಂ ಜೈನ್ರವರು, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಬಾಬು ಮೇರಾರವರು, ಅದೇ ರೀತಿ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಶಂಕರಗೌಡರವರು, ನಿರ್ದೇಶಕರಾಗಿ ಚುನಾಯಿತರಾಗಿದ್ದಾರೆ. ಸಾಲಗಾರರಲ್ಲದ ಮತಕ್ಷೇತ್ರದಿಂದ ಶ್ರೀ ಅಶ್ವಥರವರು ನಿರ್ದೇಶಕರಾಗಿ ಚುನಾಯಿತರಾಗಿದ್ದಾರೆ. ಎಲ್ಲ ನಿರ್ದೇಶಕರುಗಳಿಗೆ ನಮಗೆ ನಮ್ಮ ಮತ್ತು ನಮ್ಮ ಇಲಾಖೆ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ಧನ್ಯವಾದ.
ಬೆಳಗ್ಗೆಯಿಂದ ಸಂಜೆ ತನಕ ನೀವು ಒಳ್ಳೆ ಕೋಪರೇಷನ್ನಲ್ಲಿ ಸಹಕರಿಸಿದ್ದೀರಿ, ಅದಕ್ಕೆ ಕೂಡ ಧನ್ಯವಾದಗಳು. ಈಗ ಮಳೆ ಬರುವ ಸಮಯ ಒಳ್ಳೆ ಒಳ್ಳೆ ಉಂಟು ಅಂತೇಳಿ ಸೂಚನೆ.
ಸೂಚನೆ, ಒಳ್ಳೆ ಸೂಚನೆ, ಶುಭ ಸಂಜೆ.
ಚುನಾವಣೆ ಮಾಡೋದೇ ಅಲ್ಲ, ನಿಮ್ಮ ಸಂಘದ ಹಿತದೃಷ್ಟಿಯಿಂದ ನೀವು ನೋಡಬೇಕು, ನಿಮ್ಮ ಸದಸ್ಯರ ಹಿತದೃಷ್ಟಿ ನೋಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಈ ಇದನ್ನು ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು. ಜೈ ಹಿಂದ್.
ಚಿಗುರು ಪತ್ರಿಕೆ ವೀಕ್ಷಕರಿಗೆ ನಮಸ್ಕಾರ. ಇನ್ನು ನಮ್ಮ ಒಂಜಿ ಎಲೆಕ್ಷನ್ ನಡತನಂಚಿ ಸಂದರ್ಭ ನಮ್ಮ ಮುಲ್ಪ ಉಲ್ಲ ಮುಲ್ಪ ಎಲೆಕ್ಷನ್ ವಿನ್ ಆಯಿನಂಚಿನ ಕ್ಯಾಂಡಿಡೇಟ್ ಅರಡ ಪಾತ್ರ ಸರ್, ಇರ್ನ ಒಂದು ಏತನೇ ಎಲೆಕ್ಷನ್?
ಇಂದು ಏಳನೇ ಎಲೆಕ್ಷನ್.
ಏಳನೇ ಸತತವಾಗಿ ವಿನ್ನ ಅಂದುಲ್ಲರ?
ಅಂದ ಅಂದ ಸತತವಾದ ಇಂದ ಒಂದುಲ್ಲ.
ಹಾಂ, ಏತ್ ಮತಟ್ಟು ವಿನ್ನ ಅಂದುಲ್ಲರ?
ಹಾಂ, ಅವು ಸಾಧಾರಣ ഇരുന്നೂರು ಮಿತ್ತಿಪ್ಪುಂಡು.
ಹಾಂ,
ಈ ಸರ್ತಿ ಬಹುಶಃ ಒಂತೆ ಕಮ್ಮಿ ತೋಜುಂಡು.
ಅಲ್ಲ ಅದೇ ಸರ್, ಒಂದು ಈರೆಗ್ ನಮ್ಮನ ವ್ಯಾಪ್ತಿ ಬಣ್ಣಾಗ ನಮ್ಮ ನೆಲ್ಲಿಕಾರ್ಡ್ ಈ ವ್ಯಾಪ್ತಿ ನೀರಿತ ಸತತವಾದ ಏಳನೇ ಬಾರಿ ವಿನ್ನ ಅಂದುಲ್ಲಾರೆ.
ಅಂದ
ನೆಕ್ ಅಭಿನಂದನೆ ಪನ್ಪುಂಡ ಈ ಮುಖಾಂತರ ಚಾನಲ್ ಮುಖಾಂತರ ಪನೊಲಿ ನಮ್ಮ ಮತದಾರರಿಗೆ.
ಮತದಾರರಿಗೆ ಎಂಕುಲು ಪದಿನಾರು ಜನ ಎಂಕುಲು ಈ ಚುನಾವಣೆ ಜಯ ಗಳಿಸದ.
ಹ್ಞೂ ಹಾಂ ಹಾಂ ಹಾಂ
ಇಂದು ಜಯ ಎಂಕಲ್ನಾತ್ ಎಂಕಲ್ನ ಪೂರ ಜವಣರ್ನ ಕಾರ್ಯಕರ್ತರ್ನ ಬೊಕ್ಕ ಮತದಾರರ ಜಯ.
ಹಾಂ
ಅಂಚಾದ ಎಂಕ್ಲೇನು ಮಾತಾ ಮತದಾರರ ಪ್ರೀತಿ ದೀದ್ ವಿಶ್ವಾಸ ದೀದ್ ಈ ಚುನಾವಣೆ ಜಯ ಕಣ್ತು ಕೊಡ್ತಾರೆ. ಅಂಚಾದ ಈ ಮಾತಾ ಕಾರ್ಯಕರ್ತರಿಗೆ ಬೊಕ್ಕ ಜನಕ್ಲೆಗ್ ಮತದಾರ ಬಂಧುಲೆಗ್ ಬೊಕ್ಕ ಅಂಚ ಸಹಕಾರ ಕೊಡ್ತನ ಇತರ ಬಂಧುಲೆಗೆಲ ಎಂಕಲ್ನ ಪದಿನಾರು ಜನತ ಪರವಾದ್ಲ ಬೊಕ್ಕ ಎಂಕಲ ನೆಲ್ಲಿಕಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಪರವಾದ ಯಾನು ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಣೆ ಮಲ್ಪುವೆ.
ಅವೇ ಏನು ಪನಿಯಲಕ್ಕನೆ ಅಭಿನಂದನೆ ಇರೇ ಪನ್ನೊಂದನ್ನ ನಿಜವಾದ ಇರಗೆ ಸಂದೋಡೈನ ಆಂಡ ಓಟು ಪಡೆದನ ಮತದಾರರಿಗೆ ಅಭಿನಂದನೆ ಇರು ಈ ಮುಖಾಂತರ ಪ್ರೀತಿ ಪಣಂದುಲ್ಲಾರೆ. ಸರ್, ಈರಿಗೆ ನಮಸ್ಕಾರ, ಧನ್ಯವಾದ. ವೀಕ್ಷಕರೇ, ಬಿ ಜೆ ಪಿ ತನ್ನಡು ನಮ್ಮ ಪದ್ರೆಡ್ ಪತ್ತೊಂಜಿ ಬತ್ತನ ಆಂಡ ಕಾಂಗ್ರೆಸ್ ಏಕಾಏಕಿ ಅದು ಈರಂಜಿ ವಿಶೇಷ ರೀತಿಡ್ ವಿನ್ನಾದ್ ಬೈದಾರೆ. ಸರ್, ಒಂದು ಈರ್ನ ಏತನೇ ಬಾರಿದ ಎಲೆಕ್ಷನ್ ಒಂದು?
ಯಾನ್ ಪ್ರಥಮ ಬಾರಿ ಈ ಸಹಕಾರಿ ಕ್ಷೇತ್ರಕ್ಕೆ ಪ್ರವೇಶ ಆಪುನು. ದಯಪಂಡ ಯಾನ್ ಪತ್ತು ಇರುವ ವರ್ಷದ ದುಂಬೆ ಯಾನ್ ಸಹಕಾರಿ ಕ್ಷೇತ್ರ ನೆಲ್ಲಿಕಾರು ಸಹಕಾರಿ ಸಂಘಕ್ಕೆ ಯಾನ್ ಪ್ರವೇಶ ಆವಡು ಚುನಾವಣೆ ಉಂತೊಡೊಂದು ಬಂಜಿ ಆಸೆ ಇತ್ತನೆ. ದಯಪಂಡ ಎನ್ನ ಸ್ವಾರ್ಥ ಗೊತ್ರತ್ತು ಈ ಜನಕಲೆಗ್ ಕೃಷಿಕರಿಗೆ ಒಂಜಿ ದಾದಾಂಡಲ ಏನಾದ್ರು ಒಂಜಿ ಹೆಲ್ಪ್ ಮಲ್ಪರೆ ಆಪುಂಡು ಅಂದ್ ಪನ್ಪುನ ಎನ್ನೊಂಜಿ ಉದ್ದೇಶ.
ಖಂಡಿತ
ಬೊಕ್ಕ ಆ ಉದ್ದೇಶ ಯಾನ್ ಓಟು ಗುಂತಿ ಏನತ್ತು ನೆಟ್ ನಿಜವಾದ ನಾನು ನೀ ಜಯ ಆವರೆ ಕಾರಣ ಎನ್ನ ಕಾರ್ಯಕರ್ತರು ಬೊಕ್ಕ ಎನ್ನ ಮತದಾರ ಬಂಧುಲು ಮತದಾರ ದೇವೇರಕುಲು ಆಕುಲು ಏನ ಜಯ ಗಳಿಸಿದ್ದಾರೆ. ಏನ ಪ್ರಥಮ ಬಾರಿಗೆ ಯಾನು ನೆಲ್ಲಿಕಾರು ಸಹಕಾರಿ ಸಂಘಕ್ಕೂ ಪಾದಾರ್ಪಣೆ ಮಲ್ತೊಂದುಲ್ಲೆ. ಮಾತೆರೆಗಲ ಈ ಸಂದರ್ಭಡು ಎಡ್ಡೆ ಆವಡು ನನ್ನ ದುಂಬುದ ಅವಧೆಡು ದುಂಬುದ ಅವಧಿಡು ಮಾತೆರೆಗಳ ಎಂಕ್ಲ ಸಹಕಾರಿ ಕ್ಷೇತ್ರಡು ಏರು ಲೋನು ದೆತ್ತೊಂದೇರ ಏರು ನನ್ನ ದೆತ್ತೊಂಡ್ರೆ ಉಲ್ಲೇರ ಅಕ್ಲೆಗ್ ಎಂಚಿನ ನಮ್ಮ ಸಹ ಬೋರ್ಡು ಐನ್ ಯಾನ್ ಮಲ್ಪರೆ ಏಪಲ ಇಂಗ್ಲೆಂಡ್ ಆಪುನ ಸಹಾಯನ ಮಲ್ಪರೆ ನಮ್ಮ ಏಪಲ ತಯಾರಿಲ್ಲ.
ಇಂದ ಯಾನ್ ಪಣೊಂದು ಎನ್ನ ರಡ್ಡು ಪಾತೆರನು ಉಂತಾವೆ. ಜೈ ಹಿಂದ್, ಜೈ ಕರ್ನಾಟಕ.
ಖುಷಿತ ವಿಚಾರದಾದ ಬನ್ನಾಗ ಎಲೆಕ್ಷನ್ ರಿಸಲ್ಟ್ ಬರ್ನಾಕ್ಲ ಬರ್ಸ ಬರ್ನಾಕ್ಲ ಸಮ ಸಮ ಆತನ.
ಸಮಾಸ ಅವು ದೇ ಅವು ದೇವ ಅವು ದೇವರನ್ನ ಇನ್ನನ ಅನುಗ್ರಹ ನೆಟ್ಟು ಗೊತ್ತಾಗ್ಬಿಡು. ದಯಬಂಡ ಬರ್ಸ ಬರ್ಪುನ ತೂನಾಗ ದಯಬಂಡ ಒಂಜಿ ಸಂತೋಷದ ಖುಷಿತ್ತ. ದಯಬಂಡ ಬಾರ ಸೆಕ್ಯೂರಿಟಿ ಎಂಕುಲು ಕೆಲಸ ಮಲ್ತ ಓಟ್ರು ಮುನಾಡಿ ದೊಕ್ಕಲ್ಲ. ಒಂಜಿ ನಾಲ್ಕು ದಿನ ಒಟ್ಟು ಈ ಎಲೆಕ್ಷನ್ ಎದುರಿಸವನ್ ಮಂಡ ಮಲ್ಲ ವಿಷಯ ಅತ್ತು, ಬ ಬಂಗ ಬಾರಿ ಸುಲಭದ ವಿಷಯ ಅತ್ತು. ದಯಬಂಡ ಎಟ್ಟು ಎಂಕಲ್ನ ಕಾರ್ಯಕರ್ತರ ಭಾರಿ ಪರಿಶ್ರಮ ಉಂಡು. ಅಂಚೆನೆ ಎಂಕಲ್ನ ವೋಟರ್ಸ್, ಎಂಕಲ್ನ ಮತದಾರ ಬಂಧುಲ್ನೆಲ್ಲ ಎನ್ನ ಮಿತ್ತೊಂಜಿ ಪ್ರೀತಿ ದೀದು ಏನನ್ನು ಗೆಂದಾದ ಕೊಡ್ತೇರೆ. ಅಕಲೆಗೆ ಸಾವಿರ ಸಾವಿರ ಸೊಲ್ಮೆಲೆ ನಾನು ಸಂದ ಒಂದುಲ್ಲೆ. ಜೈ ಹಿಂದ್.
ಓಕೆ, ಧನ್ಯವಾದಗಳು. ವಿಶೇಷದಾದ ಬಣ್ಣದನ ಇನಿತ ಈ ಎಲೆಕ್ಷನ್ ರಿಸಲ್ಟ್ ನಿಗಲು ತೂತನ ಪ್ರಕಾರ ಬಿ ಜೆ ಪಿಡ್ ಪದ್ರೆಡ್ ಪತ್ತೊಂಜಿ ಸೀಟು ಬೈದಿಂಡು. ಐತ ಕುಚಿ ಕುಸಿತ ವಿಚಾರನ ಈ ಮುಖಾಂತರ ಹಂಚೊಂದುಲ್ಲೇರು. ಸರ್, ನೆತ್ತ ಒಂಜಿ ಒಪಿನಿಯನ್ ಇರು.
ಎಂಕುಲು ಅವಿರೋಧವಾದ ಪದ್ರಾಡ್ ಸೀಟ್ ಆಪುನಲ ಎಂಕಲ್ನ ಯೋಜನೆ ಇತ್ತುಂಡು. ದಾಯೆ ಪಂಡ ಸಂಘ ಸಂಸ್ಥೆಯನ್ನು ಎಡ್ಡೆ ರೀತಿ ನಡಪೊಡು, ನಲ್ಲ ಲಾಭಾಂಶ ಜನಕ್ಕುಲೆಗ್ ಕೃಷಿಕರಿಗೆ ಕೃಷಿ ಮಿತ್ರರಿಗೆ ಕೊರೊಡು ಪನ್ನ ಉದ್ದೇಶ ಇತ್ತುಂಡು. ಆಂಡ ಅನಿವಾರ್ಯವಾದ ಚುನಾವಣೆ ಎದುರು ಬತ್ತುಂಡು. ಚುನಾವಣೆಡ್ ಎಂಗಲ್ನ ಪದ್ರಾಡ್ ಸೀಟುಡ್ ಪತ್ತೊಂಜಿ ಸೀಟ್ ಎಂಗಲ್ನ ದುಂಬುದ ಎಂಚಿನ ಆಡಳಿತ ಮಂಡಳಿದಿತ್ತ ಎಂಗಲ್ನ ಮುನ್ ದುಂಬುದ ಆಡಳಿತ ಮಂಡಳಿಡ್ ಪದ್ರಾಡ್ ಪತ್ತೊಂಜಿ ಜನಲ ಎಂಕುಲು ಆಯ್ಕೆ. ಒಂಜಿ ಒರಿ ಮಾತ್ರ ಒಂಜಿ ಆಜಿ ಓಟುಡು ಸೋತೇರು ಎಂಕಲ್ನ ಸೀನಿಯರ್ ಇತ್ತನಾರು ಹಿರಿಯರು ಪುರುಷೋತ್ತಮರು ಬಣ್ಣ ಅಂಚ. ಬೊಕ್ಕ ಎಂಕಲ್ನ ಸಂಸ್ಥೆ ಏತ್ ಎಡ್ಡೆ ಏತ್ ಜನಕ್ಲೆಗ್ ಉಪಕಾರ ಮಲ್ದನ ಎಡ್ಡೆ ಬೇಲೆ ಮಲ್ದನ ಎಂಕುಲು ಉಂದೆನ್ ತೂದು ಸಂತೋಷ ಪಡೆಯೋಡು. ಎಂಕ್ಲೆಗ್ ಓಟ್ ಆನಗ ಮಾಂತೆರ್ ಅಕುಲು ಬೇತೆ ಬೇತೆ ರೀತಿಯ ಸುಳ್ಳು ಆಪಾದನೆ ಪಂಡದು ಭಾರಿ ಜನ ಒಂದು ಮಲ್ತದಿತ್ತೆರ್ ಅಂಚೆ. ಆಂಡ ಸಂಸ್ಥೆದ ಮಿತ್ತ್ ಪ್ರೀತಿ ದೀದ್ ಬೊಕ್ಕ ಮೂಲು ಇಪ್ಪುನ ಎಂಕಲ್ನ ಸಿಬ್ಬಂದಿನ ಮಿತ್ತ್ ಪ್ರೀತಿ ಇದೆ, ಆಡಳಿತ ಮಂಡಳಿ ಪ್ರೀತಿ ಇದೆ. ಎಂಕ್ಲೆನ್ ಪದ್ರಾಡ್ ಪತ್ತೊಂಜಿ ಜನ ಆಯ್ಕೆ ಮಲ್ದೆರ್. ಮುಲ್ತ ಬ್ರಹ್ಮದೇವನ ಅನುಗ್ರಹ, ದೈವದೇವನ ಅನುಗ್ರಹ ಎಂಕ್ಲೆಗ್ ಏಪನುಂಡು. ಎಂಕಲ್ನ ಸಂಸ್ಥೆ ಮಂಡವು ಸಹಕಾರಿ ಸಂಸ್ಥೆ ಅಂಡ ಒಂಜಿ ದೇವಸ್ಥಾನದ ಲೆಕ್ಕ ಮಾಡಿದ ಎಂಕುಲು ಎನ್ನುದ. ಅವೇ ರೀತಿ ಪೊರ್ಲುಡು ನನ ದುಂಬುಗುಲ ಸಂಸ್ಥೆ ನಡಪೊಡು. ಮಾಂತೆರ್ನ ಸಹಕಾರ ಇತ್ತೆ ಚುನಾವಣೆ ಆಂಡಲ ಮಾಂತೆರ್ನ ಸಹಕಾರ ಚುನಾವಣೆ ಸಹಜವಾಪುನ ಆಂಡ ಮಾಂತೆರೆಗ್ಲ ಒಂಜೇ ರೀತಿ ಎಂಕುಲು ಸಹಕಾರ ಮಲ್ತು ಮಾಂತೆರೆಗ್ಲ ಎಂಚಿನ ಎಂಕಲ್ನ ಸಹಕಾರಿ ಸಂಸ್ಥೆ ಸವಲತ್ತು ತಿಕ್ಕೊಂಡು ಸಾಲನ ಬೊಕ್ಕೊಂಜ ಕೊಡೊಂಜ ಅವೆನ್ ಪೂರ ಮಾಂತೆರೆಗ್ಲ ಟೋಟಲ್ ಐಟ ಆ ಬತ್ತೆ ಇಂಬೆ ಬತ್ತೆ ಚುನಾವಣೆ ಆನಂದ್ ಪಂಡದು ಪಂಡ್ರೆಜ್ಜಿ ಮಾಂತೆರೆ ಎಡ್ಡೆ ರೀತಿಡ್ ಎಂಕುಲು ಸಂಸ್ಥೆದ ಮುಂದೆಟ್ ಸಹಕಾರ ಮಲ್ಪ ಅಂದ್ ಪಣ್ಣೊಂದು ಇನಿ ಏ ದಾದ ಎಂಕಲ್ನ ಜನಕ್ಕುಲು ಪ್ರೀತಿ ಎಂಗ್ಲೆಗ್ ಮತ ಚಲಾಯಿಸದರೆ ಆಗಲೇ ಮಾಂತೆರೆಲ್ಲ ಯಾನ್ ಅಯ್ಯ ಅಧ್ಯಕ್ಷನ ನೆಲೆಟ್ ಯಾನಾಗಲೇ ಅಭಿನಂದನೆ ಪಣ್ಣೊಂದುಲ್ಲೆ.
ಸರ್, ಇರು ಅವಿರೋಧ ಆಯ್ಕೆ ಅನ್ನಾಗ ಅಪಗನೆ ಅಪಗನೆ ಮಸ್ತ್ ಜನ ಇರು ವಿಶ್ವಾಸ ಮಲ್ತದೀರಿ. ಇತ್ತೆಲ್ಲ ಸುಮಾರು ಜನ ಫೋನ್ ಮಲ್ತೊಂದು ಇರು ವಿಶ್ ಮಲ್ತೊಂದುಲ್ಲೇರಿ. ಈ ನಮ್ಮನ ವ್ಯಾಪ್ತಿಗೆ ಅತ್ತಂದೆ ಪಿದೆದಾಗಲ ಇರಿಗೆ ಮಸ್ತ್ ಜನ ವಿಶ್ವಾಸ ಮಲ್ತೊಂದ್ಲೇರಿ. ಐತ ಬಗ್ಗೆ
ಎಂಕಲ್ನ ಪಂಡ ಈ ಜಾತಿ ಬೊಕ್ಕ ಒಂದು ಏನ ಪಾರ್ಟಿ ಪಕ್ಷ ಒಂದೇನು ಅಂತ ಎಂಕುಲು ಭಾರಿ ಕೈತಾಳ್ದು ಒಂದು ಮಲ್ಪ ಎಂಕುಲು ಏನ ಮಂಡ ಆ ಸಮಯ ಮಾಂತ ಪಕ್ಷದಾಗಲ ಮಾಂತಿ ಜಾತಿ ಮಂತದಾಗಲ ಎಂಕುಲ್ನ ಎನ್ನ ಮಿತ್ತು ಭಾರಿ ವಿಶ್ವಾಸ ಉಡಲೆ. ಸಂಸ್ಥೆದ ಬಗ್ಗೆ ಎಡ್ಡೆ ರೀತಿಯ ನಡಪಾದ ಸಂಸ್ಥೆಯನ್ನು ಒಂಜಿ ಒಂಜಿ ಟೈಮುಡು ಐದು ಲಕ್ಷ ಪತ್ತು ಲಕ್ಷ ಲಾಭ ಇತ್ತನ ಈತ ಒಂಜಿ ಕೋಟಿ ಲಾಭ ಬೈದನು ಎನ್ನ ಅಧ್ಯಕ್ಷ ಆವಧಿ ಬತ್ತಿ ಒಕ್ಕ ಅವು ಮಾಂತೆರ್ನ ಸಹಕಾರ ಎನ್ನ ಏನತ್ತ ಎನ್ನ ಅಧ್ಯಕ್ಷ ಅಂಡಲ ಆ ಸಂಸ್ಥೆಡು ಮಾಂತ ನಿರ್ದೇಶಕರಿಂಚ ಅಂಚೆನಿ ಅಲ್ಲ ಏನು ಅಧ್ಯಕ್ಷ ಮಾಡಿದ ಮಲ್ಲ ಒಂದು ತಲಕ ದಾಲೇಜಿ ಮಾಂತ ನಿರ್ದೇಶಕರಿಗೆ ಎಂಚೊಲ್ಲ ಎಂಗುಲು ಅಗನೊಟ್ಟಿಗೆ ಹೊಂದಾಣಿಕೆಡು ಆ ಸಂಸ್ಥೆನ ಬೆಳವಣಿಗೆ ತೂದು ಜನಕ್ಕೆ ಖುಷಿ ಆತಂಡು. ನನ್ನೆಲ್ಲ ಆಗಲ್ನ ಎಂಚಿನ ಪ್ರೀತಿ ವಿಶ್ವಾಸ ನಾನು ಒರ್ಪಾರ ಪ್ರಯತ್ನ ಮಲ್ಪೆ ಆ ಸಂಸ್ಥೆ ನಲ್ಲ ಎಡ್ಡೆ ರೀತಿ ನಡಪೋಡ ಮಾಡೋದು ಮಾಂತ ಕೃಷಿ ಮಿತ್ರರಿಗೆ ನಮ್ಮನ್ನ ಸಂಸ್ಥೆದ ಸದಸ್ಯರು ಅಂಚನೆ ಸಿಬ್ಬಂದಿಗಳು ಮಾಂತನ ಸಹಕಾರಿ ಪಡೆದು ಕೇಳಿದು ಎನ್ನ ಪಾತ್ರ ಮುಖ್ಯ. ಧನ್ಯವಾದ.
ಚಿಗುರುಪತ್ರಿ ವೀಕ್ಷಕರಿಗೆ ನಮಸ್ಕಾರ. ನಮ್ಮನ್ನ ಈದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಯಿನ ಸದಾನಂದ ಪೂಜಾರಿ ನಮ್ಮೊಟ್ಟಿಗುಲ್ಲೇರು. ಆರ್ ಇನಿ ನಮ್ಮ ನೆಲ್ಲಿಕಾರು ಸೊಸೈಟಿ ನೆಟ್ ಅಭ್ಯರ್ಥಿ ಆದ ಇನ್ನು ವಿನ್ನಾದ ನಮ್ಮ ಎದುರುಳ್ಳೇರು. ಆಯ್ತಾ ಖುಷಿತ ವಿಚಾರವಾದ ಆರ್ ಹಂಚೊನ್ ಬೇರೆ.
ಬಹುಶಃ ಯಾನ ಮೂಜಿನೇ ಟರ್ಮು ಈ ನೆಲ್ಲಿಕಾರು ಸೊಸೈಟಿಗೆ ಅದು ನಿರ್ದೇಶಕ ಆದ ಆಯ್ಕೆ ಆವೊಂದುಲ್ಲೆ. ನೆಟ್ ಏನು ಆಯ್ಕೆ ಅವರ ಮೇಯ್ನ್ ಆದ ಕಾರಣ ಪಂಡ ಎಂಗ್ಲೆಗ್ ಒಂಜಿ ಎಂಗಲ್ನ ಟೀಮ್ ವರ್ಕ್ ಬೊಕ್ಕ ಸಹಕಾರ ಮಲ್ತನ ಈ ನೆಲ್ಲಿಕಾರ ಸೊಸೈಟಿ ವ್ಯಾಪ್ತಿದ ಪೂರಾ ಕೃಷಿಕ ಬಂಧುಲ್ನ ಸಹಕಾರದ ಹತ್ರ ಮೂಜಿ ಸರ್ತಿ ಎಂಕ್ ನಿರ್ದೇಶಕರಾದ ಆಯ್ಕೆಯಾರ ಸಹಕಾರ ಅಂಡು. ಅಂಚೆನಿ ಎಂಗ್ಲಪ್ಪ ರಾತ್ರಿ ಪಗೆಲು ಎನ್ನಂದೆ ಪೂರಾ ಸಮುದಾಯದಾಗೆಲ್ಲ ಬೆಂತೇರು. ಅಂಚಾದ್ ಎಂಗುಲು ಮೂಜನೇ ಸರ್ತಿ ಆಯ್ಕೆ ಆಯ. ಆಯ್ಕೆ ಆಯ್ನ ಖುಷಿಕ್ ಯಾನ್ ಎಂಕ್ ಸಹಕಾರ ಮಲ್ತನ ಎಂಗ್ಲ ಟೀಮುಗ್ ಸಹಕಾರ ಮಲ್ತನ ಮಾಂತ ಕೃಷಿಕ ಬಂಧುಲೆಗ್ಲ ಕೃತಜ್ಞಪೂರ್ವಕವಾದ ಸ ಕೃತಜ್ಞತೆ ಪಂಡೊಂದುಲ್ಲೆ. ಅಂಚೆನಿ ಎಂಗ್ಲ ಸೊಸೈಟಿ ಉತ್ತರೋತ್ತರ ಅಭಿವೃದ್ಧಿ ಆದ್ ನಲ್ಲ ಹೆಚ್ಚಿನ ಕೃಷಿಕರನ್ನು ತಲುಪುನಂಚಿತ್ನ ವ್ಯವಸ್ಥೆನ ನೆಕ್ಸ್ಟ್ ದುಂಬುದ ಎಂಗ್ಲ ಜನ್ ಕಮಿಟಿಡ್ ಮಲ್ತೊನ್ಬ ಮಾಂತೆರೆಲ್ಲ ಏಕಮನಸ್ಸದ ಮಾಂತೆರೆಲ್ಲ ಒಟ್ಟುಗು ಕೊನೊಬುನಂಚಿತ್ನಂಜಿ ಪ್ರಯತ್ನ ಮಲ್ತದ್ದು ಎಂಗ್ಲ ಸೊಸೈಟಿಗೆ ಸಹಕಾರ ಮಲ್ತನ ಮಾಂತ ಕೃಷಿಕ ಬಂಧುಲೆಗ್ಲ ಧನ್ಯವಾದಗಳು.
ನಮ್ಮ ನುಡಿಯು ಒಂದೇ, ಬಿಜೆಪಿ ಯಾವತ್ತೂ ಮುಂದೆ, ಬಿಜೆಪಿ ನಮ್ಮ ಮನಸ್ಸಲ್ಲೊಂದೇ, ಬಿಜೆಪಿ ಕಣ ಕಣದಲ್ಲೂನು ಬಿಜೆಪಿ ಈ ಮಣ್ಣಲ್ಲಿ ಇದೆ, ಬಿಜೆಪಿ ಉಸಿರಾಡೋ ಗಾಳಿ, ಬಿಜೆಪಿ ನಮ್ಮ ನೆತ್ತರು ಕೂಡ, ಬಿಜೆಪಿ ಮುಗಿಲೆತ್ತರ ನೋಡು, ಬಿಜೆಪಿ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಜನರ ಪರ ನಿಂತ ಪಕ್ಷ ಬಿಜೆಪಿ ತಾನೇ. ಗೋಮಾತೆ ರಕ್ಷಣೆಯಲ್ಲಿ ಉದ್ಯೋಗ ಶಿಕ್ಷಣದಲ್ಲಿ ನೂರ್ ಹೆಜ್ಜೆ ಮುಂದಿಟ್ಟಿದ್ ಬಿಜೆಪಿ ಒಂದೇನೆ. ಬಡ ಜನರ ಬಿಜೆಪಿ ಮಹಾಭರವಸೆಯೇ ಬಿಜೆಪಿ. ಸುರಕ್ಷಿತವಾದ ಸುಂದರ ರಾಜ್ಯವ ಕಟ್ಟಿದವರಿವರೇ. ಇದು ಗೆಲುವಿನ ಪಕ್ಷ, ಬಿಜೆಪಿ ಅಭಿವೃದ್ಧಿಯ ಪಕ್ಷ, ಬಿಜೆಪಿ ಕನ್ನಡಿಗರ ಪಕ್ಷ, ಬಿಜೆಪಿ ಇದು ಯುವಕರ ಪಕ್ಷ, ಬಿಜೆಪಿ ಸಾಮಾನ್ಯರ ಪಕ್ಷ, ಬಿಜೆಪಿ.